ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ಹಂಗೆ ಏನಂತಂದ್ರೆ ಈ ಒಂದು ವ್ಲಾಗ್ನ, ಈ ಒಂದು ವಿಡಿಯೋನ ನಾನು ಯಾವಾಗಂತಂದ್ರೆ ಟ್ರಿಪ್ಪಿಗೆಲ್ಲ ಹೋಗೋಕ್ಕಿಂತ ಮೊದಲನ ಮಾಡಿಟ್ಕೊಂಡಂಥದ್ದು ರೀ. ನಾವೆಲ್ಲ ಟ್ರಿಪ್ಪಿಗೆಲ್ಲ ಹೋಗಿ ಬಂದು ಆ ಎಲ್ಲ ವಿಡಿಯೋನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೀನಿ. ಆದ್ರೇನು ಇದನ್ನು ನಾನು ಅದಕ್ಕಿಂತ ಮೊದಲನ ಎಲ್ಲ ಮಾಡಿಟ್ಕೊಂಡಿದ್ದೆ. ಮತ್ತು ಟ್ರಿಪ್ಪಿಗೆಲ್ಲ ಹೋಗಿ ಬಂದಾದ್ಮೇಲೆ ಆ ವಿಡಿಯೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿಲ್ಲ. ಇದು ಹಂಗೆ ಇತ್ತು ರೀ, ಅದು ಯಾವಾಗಿಂದ ಅಂತ ಹೇಳಿ ನಂಗೆ ನೆನಪಿಲ್ಲ. ಸೊ ಹಾಗಾಗಿ ಇವತ್ತು ಆ ಒಂದು ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ಏನು ಜಾಸ್ತಿ ಏನಿಲ್ಲ ರೀ, ಇದು ಸ್ವಲ್ಪ ಐತಿ. ಹಂಗೆ ಮೊದ್ಲೇಕ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ಹಂಗೆ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊತೇನೆ ನೋಡಿರಿ. ಏನಂತ ಹೇಳಿದ್ರೆ, ನಾನೇನು ಮಾಡಾತಿದ್ದೆ ಇವತ್ತಂದ್ರೆ, ಏನಿಲ್ಲ ರೀ, ನುಗ್ಗಿಕಾಯಿ ಸಾಂಬಾರನ್ನ ಮಾಡಾತಿದ್ದೆ ನೋಡಿರಿ. ಸಿಂಪಲ್ಲಾಗಿ ಒಂದು ನುಗ್ಗಿಕಾಯಿ ಸಾಂಬಾರನ್ನ ಮಾಡಾತಿದ್ದೆ. ಏನಂತ ಹೇಳಿದ್ರೆ, ಗುಬ್ಬಿ ಆಕಿ ಮಲ್ಕೊಂಡಿದ್ಲ, ಮಲ್ಕೊಂಡ ಇನ್ನೇನು ಮಲ್ಕೊಂಡಾಳು ಮಾಡ್ಬೇಕು ಅನ್ನುವಷ್ಟೊತ್ತಿಗೆ ಅಂದ್ರೆ ಮತ್ತು ಏನು ಒಂದೇ ಕೆಲಸ ಇರಂಗಿಲ್ಲಲ್ರಿ, ಮನೆ ಅಂದಮೇಲೆ ಬೇರೆ ಬೇರೆ ಕೆಲಸ ಎಲ್ಲನೂ ಇರ್ತಾವೆ. ಅದನ್ನಷ್ಟು ಮಾಡ್ಕೊಂಡು ಇನ್ನೇನು ಸಾಂಬಾರು ಮಾಡ್ಕೋಬೇಕು ಅನ್ನುವಷ್ಟೊತ್ತಿಗೆ ಅಂತಂದ್ರೆ ಎದ್ಲ. ಹಾಗಾಗಿ ಆಕಿನಲ್ಲೇ ಕರ್ಕೊಂಡು ಬಂದು ಆಕಿಗೆ ಒಂದು ನುಗ್ಗಿಕಾಯಿ ಕೈಯಾಗ ಕೊಟ್ಟೆ ಅಂತಂದ್ರೆ ತಿನ್ಕೊತ ಕುಂದಿರ್ತಾಳೆ ರೀ. ಹಾಗಾಗಿ ಆಕೆಗೆ ಒಂದು ಅದನ್ನು ಕೊಟ್ಟು ಅಲ್ಲೇ ಕುಂದರ್ಸ್ಕೊಂಡು ನಾನಿಲ್ಲೇ ಸಾಂಬಾರನ್ನ ಮಾಡ್ಕೊಳಕತ್ತಿದ್ದೆ ನೋಡಿರಿ. ಈ ರೀತಿಯಾಗಿ ಒಂದು ಸಿಂಪಲ್ಲಾಗಿ ನುಗ್ಗಿಕಾಯಿ ಸಾಂಬಾರು ಇವತ್ತು ರೆಡಿ ಆಗಾಕತ್ತಿತ್ತು. ಹಂಗೆ ಏನಂತಂದ್ರೆ, ಮೊನ್ನೆ ಒಬ್ಬರು Hair Oil ಬಗ್ಗೆ ಹೇಳ್ರಿ ಅಂತ ಹೇಳಿ ಕೇಳಿದರು. ಹಾಗಾಗಿ ಅದನ್ನು ನಾನು ಏನು ನನ್ನ ಒಂದು ಹೇರ್ಸ್ಗೆ ನಾನು ಯಾವ ರೀತಿ ಕೇರ್ ಮಾಡ್ತೀನಿ ಅನ್ನೋದನ್ನು, ನಾನು ಏನು ಮಾಡ್ತೀನಿ ಅದನ್ನು ನಿಮ್ಮ ಜೊತೆಗೆ ನಾನು ಇವತ್ತು ಶೇರ್ ಮಾಡ್ಕೋಬೇಕು ಅಂಥೇಳಿ ಅಂದ್ಕೊಂಡಂಥದ್ದು ನೋಡಿರಿ. ನಾನು ನನ್ನ ಒಂದು ಹೇರ್ಗೆ ನಾನು ಏನು ಮಾಡ್ತೇನೆ ಅಂದ್ರೆ, ನಾನು ಏನು ಮಾಡ್ತೇನಲ್ಲ ಅದನ್ನು ನಿಮ್ಗೆ ಹೇಳತ್ತೀನಿ, ಮತ್ತು ಬೇರೆ ಅಂತೂ ನಾನು ಏನೂ ಹೇಳೋದಿಲ್ಲ ನಾನು ಮಾಡ್ಲಾರದನ್ನು. ನಾನು ಮಾಡುವಂಥದ್ದಂದ್ರೆ ನಮ್ಮ ಮೊದಲಿಂದನೂ ಸ್ಕೂಲಿಂದ ಹಿಡಿದು ಕಾಲೇಜ್ ಹಿಡಿದು ಇವಾಗಿನವರೆಗೂ ನಾನು ಏನು ಮಾಡ್ತೇನೆ ಅಂತಂದ್ರೆ, ನಾನು ಅವಾಗ ಕಾಲೇಜಿಗೆಲ್ಲ ಹೋಗುವಾಗ ಹೆಂಗೆ ಮಾಡ್ತಿದ್ದೆ ರೀ ಅಂತಂದ್ರೆ, ಶನಿವಾರ ಬಂದ ಕೂಡಲೇ ಅಂತಂದ್ರೆ ಕಾಲೇಜಿಂದ ಆಗಲಿ ಅಥವಾ ಸ್ಕೂಲಿಂದ ಬಂದ ಕೂಡಲೇ ಅಂದ್ರೆ ನಾನು ಫಸ್ಟ್ ಮಾಡೋ ಕೆಲಸ ಏನಂತಂದ್ರೆ, ಮನ್ಯಾಗ ಏನು ಕೊಬ್ಬರಿ ಎಣ್ಣೆ ಇರ್ತೈತಲ್ಲ ರೀ, ಅದನ್ನು ಬಿಸಿ ಮಾಡಿ ಚಲೋತ್ಯಂಗೆ ಚಲೋತ್ಯಂಗೆ ಅಂದ್ರೆ ಚಲೋತ್ಯಂಗೆ ಮಸಾಜ್ ಮಾಡ್ಕೊತಿದ್ದೆ ನೋಡಿರಿ ಕೂದಲಿಗೆ. ಎಷ್ಟಾಕತ್ತಲ್ಲ ಅಷ್ಟು ಮಸಾಜ್ ಮಾಡ್ಕೊತಿದ್ದೆ. ಎಣ್ಣೆ ಒಂದೊಂದು ಸಲ ಇಳಿತಿತ್ತು ಮುಖದ ಮೇಲೆ, ಆ ರೀತಿ ಎಣ್ಣೆನ ಅವತ್ತು ಶನಿವಾರ ಫುಲ್ ಹಚ್ಕೊಳ್ಳೋದು ನಂದು ಸಂಜೆ ಟೈಮ ಇಲ್ಲ ಮಧ್ಯಾಹ್ನ ಟೈಮ. ನಂಗೆ ಯಾವಾಗ ಮಧ್ಯಾಹ್ನ ನೆನಪಾದ್ರೆ ಮಧ್ಯಾಹ್ನ, ಸಂಜೆ ಮುಂದೆ ನೆನಪಾದ್ರೆ ಸಂಜೆ ಮುಂದೆ, ಆ ರೀತಿ ಚಲೋತ್ಯಂಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಚ್ಕೊತಿದ್ದೆ ರೀ. ಆಮೇಲೆ ಮತ್ತು ಇನ್ನೊಂದು ಏನು ಮಾಡ್ತಿದ್ದೆ ಅಂದ್ರೆ, ಇದು ಕರಿಬೇವು, ಆಮೇಲೆ ನಮ್ಮ ಮನ್ಯಾಗ ತುಳಸಿ ಗಿಡನೂ ಇತ್ತು, ಕರಿಬೇವು ಇತ್ತು, ಎರಡೂ ಒಂದು ಅದೆರಡು ಒಂದೊಂದು ಟೈಮ್ ಎರಡೂ ಇಲ್ಲ ಅಂದ್ರೆ ಆ ರೀತಿ ಹಂಗೆ ಬಿಸಿ ಮಾಡಿ ಹಚ್ಕೊತಿದ್ದೆ. ಬಟ್ ಇತ್ತು ರೀ ನಮ್ಮ ಮನ್ಯಾಗ ಮಾತ್ರ ತುಳಸಿ ಗಿಡನೂ ಇತ್ತು, ಆಮೇಲೆ ಕರಿಬೇವು ಇತ್ತು. ಸೊ ಹಾಗಾಗಿ ನಾನು ಏನು ಮಾಡ್ತಿದ್ದೆ, ಸ್ವಲ್ಪ ತುಳಸಿ ಸ್ವಲ್ಪ ಕರಿಬೇವು ಎರಡೂ ನಾನು ಏನು ಎಣ್ಣೆ ಬಿಸಿ ಮಾಡ್ತಿದ್ದೆಲ್ಲ ಅವಾಗ ಚಲೋತ್ತಂಗೆ ಅದ್ರೊಳಗೆ ಕುದಿಸಿ ಅದೊಂದು ಸ್ವಲ್ಪ ಆರುತನ, ಅಂದ್ರೆ ಬೆಚ್ಚಗನೆ ಇರ್ಬೇಕು ರೀ, ಅದು ಪೂರ್ತಿನೂ ತಣ್ಣಗಾಗಕ್ಕೆ ಬಿಡ್ತಿದ್ದಿಲ್ಲ. ಸ್ವಲ್ಪ ಬೆಚ್ಚಗೆ ಇರೋ ಮಟನೂ ಬಿಟ್ಟು ಅದು ಆ ಟೈಮ್ನಾಗ ನಾನು ಅದನ್ನು ಬೆಚ್ಚಗಿರುವಾಗನ ತಲೆಗೆ ಚಲೋತ್ತಂಗೆ ಮಸಾಜ್ನ ಮಾಡ್ಕೊತಿದ್ದೆ ನೋಡಿರಿ. ಈ ರೀತಿ ಮಾಡಿಕೊಂಡು ಶನಿವಾರ ಆ ರೀತಿ ಎಲ್ಲ ಎಣ್ಣೆ ತಲೆಗೆ ಹಚ್ಕೊಳ್ಳೋದು. ಅದು ಹೇಳಿದ್ದೆಲ್ಲ ಕರಿಬೇವು, ಆಮೇಲೆ ತುಳಸಿ ತಪ್ಪಲ ರೀ. ನಾನಂತೂ ಇದನ್ನು ಮಾಡೋದು ಕೊಬ್ಬರಿ ಎಣ್ಣೆ. ಇದಿಷ್ಟು ಮೂರನ್ನು ಚಲೋತ್ತಂಗೆ ಕುದಿಸಿ ಚಲೋತ್ತಂಗೆ ಅದನ್ನ ತಲೆಗೆ ಮಸಾಜ್ ಮಾಡ್ಕೊಂಡು ಅವತ್ತು ಫುಲ್ ನೈಟ್ ನಾನು ಸಂಡೇ ಮಧ್ಯಾಹ್ನವರೆಗೂ ಆಲ್ಮೋಸ್ಟ್ ನನ್ನ ತಲೆಗೆಲ್ಲ ಎಣ್ಣೆ ಹೀರ್ಕೋಬೇಕು ಚಲೋತ್ತಂಗೆ. ಆ ರೀತಿ ಬಿಟ್ಟು ಸಂಡೇ ತಲೆ ಜಳಕ ಮಾಡ್ತಿದ್ದೆ ನೋಡಿರಿ. ಅವಾಗಿಂದನೂ ಹಂಗೆ ನಂದು ಅವಾಗಾದ್ರೂ ಕೂದಲು ಎಷ್ಟು ಚಲೋ ಇತ್ತು ಅಂದರೆ ನಿಜ ಹೇಳ್ತೀನಿ. ನಾನು ಇವಾಗ ಸ್ಕೂಲ್ ಕಾಂಪಿಟೇಷನ್ ಒಳಗೆಲ್ಲ ಫ್ಯಾನ್ಸಿ ಡ್ರೆಸ್ಸು, ಡ್ಯಾನ್ಸು ಈ ಕಾಂಪಿಟೇಷನ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿದಾಗ ನಂಗೆ ನಮ್ಮ ಟೀಚರೆಲ್ಲ ಏನಂದ್ರೆ ಈ ಸಪ್ಲಿಮೆಂಟ್ರಿ ಚೌರಿ ಅಂತ ಏನು ಹೇಳ್ತೇವಲ್ಲ ರೀ, ಅದನ್ನು ತಗೊಂಡು ಬಾ ಅಂತ ಒಂದು ದಿವಸನೂ ಹೇಳಿದ್ದಿಲ್ಲ. ನಾನು ತೊಗೊಂಡು ಹೋಗಿನೂ ಇಲ್ಲ, ಹಾಕ್ಕೊಂಡಿನೂ ಇಲ್ಲ ನೋಡಿರಿ. ಯಾಕಂದ್ರೆ ಅಷ್ಟು ಚಲೋ ಇತ್ತು ನನ್ನ ಕೂದಲು. ಸೊ ಹಾಗಾಗಿ ನಾನು ಮಾತ್ರ ಮಾಡ್ದಂಥದ್ದು ಒಂದು ನನ್ನ ಹೇರ್ಗೆ ನಾನು ಮಾಡ್ಕೊಳ್ಳುವಂಥದ್ದು ಇದು ಒಂದು ನೋಡಿರಿ. ಆಮೇಲೆ ನಾನು ಸೈಡ್ ಮಾರ್ಕೆಟ್ ಪ್ರಾಡಕ್ಟ್ ಏನದಾವಲ್ಲ ಅವನ್ನ ಯಾವಾಗೂ ಯಾವುದನ್ನು ನಾನು ಯೂಸ್ ಮಾಡಂಗೇನೆ ಇಲ್ಲ. ಅಂದರೆ ಶಾಂಪು ಒಂದು ಯೂಸ್ ಮಾಡ್ತೀನಿ. ಅದ್ರ ಹೊರತು ನಾನು ಬೇರೆ ಏನು ಅದು ಹೇರ್ ಗ್ರೋತ್ ಆಗಕ್ಕೆ ಅದು ಇದು ನಿಜವಾಗ್ಲೂ ನಾನು ಕೂದಲಿಗಾಗಲಿ ಈ ಮುಖಕ್ಕಾಗಲಿ ಇಂಥವೆಲ್ಲ ಜಾಸ್ತಿ ಯೂಸ್ ಮಾಡುವಂಥದ್ದು ಏನೂ ಇಲ್ಲ ರೀ. ಎಷ್ಟಾಕತ್ತಲ್ಲ ಅಷ್ಟು ನಾನು ಹೋಮ್ ಮೇಡನ್ನು ಅವಾಗಿಂದನೂ ಇಲ್ಲಿ ತನಕನೂ ನಾನು ಸ್ಕಿನ್ ಕೇರು ಹೇರ್ ಕೇರಿಗೆ ಅಂತ ಹೇಳಿ ನಾನು ಹೋಮ್ ಮೇಡ್ ಮನೆಯೊಳಗೆ ಏನು ಸಿಗ್ತೈತಲ್ಲ ಅದರಿಂದನೇ ನಾನು ಮಾಡ್ಕೊಳ್ಳುವಂಥದ್ದು ಹೊರತು ಇದು ಮಾರ್ಕೆಟ್ ಒಳಗಿನ ಪ್ರಾಡಕ್ಟಿಂದ ನಾನು ಯಾವುದನ್ನೂ ಮಾಡ್ಕೊಳ್ಳೋದಿಲ್ಲ ನೋಡಿರಿ. ಸೊ ಹಾಗಾಗಿ ನೀವು ಆದರೂ ಅಷ್ಟೇ, ಅದು ಮಾರ್ಕೆಟಿಂದ ನಾವು ಏನು ತಂದು ಮಾಡ್ತೀವಲ್ಲ ರೀ, ಅದು ಕ್ಷಣಿಕ, ಅವಾಗ ಅಷ್ಟು ನಮಗೆ ಚಂದ ಕಾಣಿಸ್ತೈತಿ, ಅವಾಗಷ್ಟೇ ನಮ್ಗೆ ಅದು ಯೂಸ್ ಆಗುವಂಥದ್ದು. ಬಟ್ ಇದು ಹೋಮ್ ಮೇಡಾಗಿ ನಾವೇನು ಮಾಡ್ಕೊತೀವಲ್ಲ ಅದು ಆಲ್ಮೋಸ್ಟ್ ನಮಗೆ ಸ್ವಲ್ಪ ಲೇಟ್ ಆಗ್ಬೋದು ರಿಸಲ್ಟ್, ಬಟ್ ಲಾಂಗ್ ಟೈಮ್ ಇರ್ತೈತಿ. ಸೊ ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ಕೊಳ್ಳುವಂಥದ್ದು ನೋಡಿರಿ. ಸೊ ನೀವು ಆದ್ರೂ ಅಷ್ಟೇ, ಈ ಕೊಬ್ಬರಿ ಎಣ್ಣೆ ಅಷ್ಟು ಒಳ್ಳೇದು ಯಾವುದೂ ಇಲ್ಲ ರೀ ತಲೆಗೆ. ನಮ್ಗೆ ಬ್ಯಾಸ್ಗೆಗೆ ಸಿಕ್ಕಾಪಟ್ಟೆ ನಾವು ಏನು ಹೀಟ್, ಬಾಡಿ ಹೀಟ್ ಆದ್ರೆ ನಮ್ಮ ಬಾಡಿನ ಕೂಲ್ ಮಾಡ್ತೈತಿ. ಆಮೇಲೆ ಹೇರ್ ಗ್ರೋತಿಗಾಯ್ತು, ಆಮೇಲೆ ಸ್ಕಿನ್ನಿಗೆ ಹೊಳಪು ಬರಬೇಕು ಅಂದ್ರೆ ಅದನ್ನು ಇದನ್ನು ಹಚ್ಚೋದಲ್ಲ ರೀ, ನಾವು ಸ್ಕಿನ್ನಿಗೂ ಕೊಬ್ಬರಿ ಎಣ್ಣೆಯಿಂದ ಮುಖನ ಸ್ವಲ್ಪ ಅದು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಅದು ಸ್ಕಿನ್ನಿಗೂ ಒಳ್ಳೆಯದು.
ಈ ಕೊಬ್ಬರಿ ಎಣ್ಣೆ ಇಂಥದ್ದನ್ನು ನಾನು ಆಲ್ಮೋಸ್ಟ್ ಯೂಸ್ ಮಾಡೋದು ರೀ. ಬಟ್ ಈಗ ಬೇರೆ ಎಲ್ಲನೂ ಯೂಸ್ ಮಾಡೋಂಗಿಲ್ಲ. ಸೊ ಒಬ್ರಿಗೆ ಕೇಳಿದ್ರಿ, ಸೊ ಹಾಗಾಗಿ ಈ ಒಂದು ವಿಚಾರನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೇನೆ ನೋಡಿರಿ ನಾನು. ಹಂಗೆ ಇದೇನಂತಂದ್ರೆ ನಂದು ಇದೇ ಶನಿವಾರದ ವ್ಲಾಗ್ ನೋಡಿರಿ. ಇದೆಲ್ಲನೂ ಶನಿವಾರ ಮಾರ್ಕೆಟ್. ಸೊ ಹಾಗಾಗಿ ಮಾರ್ಕೆಟಿಗೆ ಹೋಗ್ಬೇಕಂತ ಹೇಳಿ ಇಲ್ಲಿ ನಾನು ನಮ್ಮ ಗುಬ್ಬಕ್ಕ ರೆಡಿ ಆಗತ್ತಿದ್ವಿ. <laughs> ನಮ್ಮ ಗುಬ್ಬಿ ನೋಡ್ರಿ ಅವ್ರ ಪಪ್ಪನ ಚಪ್ಪಲಿ, ಆಕೆ ಎಲ್ಲ ಮಕ್ಳು ಹಂಗಲ್ರಿ, ತಮ್ಮದೆಲ್ಲ ಬಿಡೋದು, ಬೇರೆದವ್ರದ್ದು ಚಪ್ಪಲಿ ಹಾಕ್ಕೊಳ್ಳೋದು, ಈ ಹಿಂಗೆ ಮಾಡ್ತಿರ್ತಾಳೆ ನೋಡಿರಿ. ಚಪ್ಪಲಿ ಬೇರೆದವ್ರು ಹಾಕ್ಕೊಳ್ಳೋದು, ಅವನ್ನ ಮತ್ತೆ ನಡ್ಯಾಕೆ ಹೋಗಿ ಬೀಳೋದು, ಈ ರೀತಿ ಎಲ್ಲ ಮಾಡ್ತಿರ್ತಾಳೆ. ನಮ್ಮ ಸುಜ್ಜು ಅದನ್ನು ಮಡಚಿಡು ಅಂದ್ರೆ ಸುಮ್ಮನೆ ಹತ್ತಿಕ್ ಹತ್ತಿಕ್ ಇಡಾಕತ್ತಿದ್ದ ನೋಡಿರಿ. ಅದನ್ನು ಗಾಡಿ ಒಳಗೆ ಮಡಚಿಡು ಅಂತ ನಾ ಹೇಳ್ತೀನಿ. ಅವ ಹಂಗೆ ಒಟ್ಟು ಅದನ್ನು ಮಡ್ಚಾತಿಲ್ಲ, ಹಂಗೆ ಅದ್ರಾಗ ಹತ್ತಿಕ್ ಹತ್ತಿಕ್ಕಿ ಇಡಾಕತ್ತಿದ್ದ. ನಾನು ಮಡಿಚಿಡು ಅಂತ ನಾ ಹೇಳತ್ತಿದ್ದೆ. ಇಲ್ಲಿ ನಮ್ಮ ಗುಬ್ಬಕ್ಕಾರ ನಾ ಇನ್ನು ಹೊಂಟೆ ತಡಿ, ನಮ್ಮ ಮಮ್ಮಿ ಹೊಂಟ್ಲು ಅಂತ ಆಕಿನೂ ಬರಾಕತ್ತಿದ್ಲು. ಸೊ ಇವತ್ತಿನ ಒಂದು ವ್ಲಾಗ್ ಈ ರೀತಿಯಾಗಿತ್ತು. ನಾವೊಂದು ಹೇಳಿದಂಥ ಟಿಪ್ಸ್ ನಾನು ಮಾಡುವಂಥದ್ದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೆ ನೋಡಿರಿ. ನಾನು ಯಾವುದೇ ರೀತಿ ಹೊರಗಿನ ಪ್ರಾಡಕ್ಟನ್ನು ಯೂಸ್ ಮಾಡೋಂಗಿಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅದನ್ನು ಹೇಳೋದು. ಸೊ ಇದು ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನೋಡಿದಂಥ ಎಲ್ರಿಗೂ thank you so much. Bye, take care.